ಭಟ್ಕಳದಲ್ಲಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಅರ್ಬನ್ ಬ್ಯಾಂಕ್ ಸಭಾಂಗಣದಲ್ಲಿ ನಡೆದ ಮಹಾತ್ಮ ಗಾಂಧೀಜಿ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿ ಕಾರ್ಯಕ್ರಮವನ್ನು ಸಚಿವ ಮಂಕಾಳ ವೈದ್ಯ ಉದ್ಘಾಟಿಸಿ ಮಾತನಾಡಿದರು.
ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸಚಿವ ಮಂಕಾಳ್ ವೈದ್ಯ ಅವರು ಮಾತನಾಡಿ, ಮಹಾತ್ಮ ಗಾಂಧೀಜಿ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಡುವಲ್ಲಿ ಮುಂಚೂಣಿಯಲ್ಲಿದ್ದವರು. ಇದೀಗ 100 ವರ್ಷಗಳ ಹಿಂದೆ ಬೆಳಗಾವಿಯಲ್ಲಿ ಅಧಿವೇಶನ ಮಾಡಿ ಭಾರತದಿಂದ ಬ್ರಿಟಿಷರನ್ನ ಹೇಗೆ ಓಡಿಸಬೇಕು ಯೋಜನೆ ರೂಪಿಸಿದರು. ಸುಮ್ಮನೆ ಗಲಾಟೆ ದೊಂಬಿ ಮಾಡಿದರೆ ಸಾಧ್ಯವಿಲ್ಲ, ನಾವೆಲ್ಲ ಒಟ್ಟಾಗಿ ಬ್ರಿಟಿಷರನ್ನ ಓಡಿಸಬೇಕೆಂದು ಕಾಂಗ್ರೆಸ್ ಅಧಿವೇಶನ ಮಾಡಿದ್ದರು. ಶಾಂತಿಯಿಂದ ಯಾರಿಗೂ ಎಲ್ಲಿಯೂ ಕೂಡ ಭೇದ ಭಾವ ಆಗದಂತೆ ಎಲ್ಲರೂ ಒಟ್ಟಾಗಿ ಬ್ರಿಟಿಷರನ್ನ ಓಡಿಸಬೇಕು ಎಂದು ನಿರ್ಣಯ ಮಾಡಿದರು. ನಾವು ಕಾಂಗ್ರೆಸ್ ಪಕ್ಷದವರು ಎಲ್ಲ ಕಡೆಗಳಲ್ಲಿ ಸಾರ್ವಜನಿಕವಾಗಿ ಗಾಂಧಿ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ಇದು ನಮ್ಮೆಲ್ಲರ ಯೋಗ ಎಂದು ಹೇಳಿದರು.
ಈ ದೇಶದ ಎರಡನೇ ಪ್ರಧಾನಮಂತ್ರಿಯಾಗಿ ಈ ದೇಶಕ್ಕೆ ಒಳ್ಳೆಯ ಆಡಳಿತವನ್ನು ಕೊಟ್ಟಂಥವರು. ಇವತ್ತಿಗೂ ಅವರ ಆಡಳಿತ, ಅವರ ಸಂದೇಶ, ಅವರ ಮಾರ್ಗದರ್ಶನ ಜೀವಂತ ಇದೆ. ಇಷ್ಟೇ ಇರೋದು. ಮನುಷ್ಯರಾಗಿ ಹುಟ್ಟಿದ ಮೇಲೆ ಏನ್ ಮಾಡ್ತಾರೆ, ಏನ್ ಮಾಡಿದ್ದಾರೆ, ಏನ್ ಮಾಡ್ಬೋದಿತ್ತು ಅನ್ನೋದು ತೋರಿಸ್ಕೊಟ್ಟಂತ ಮಹಾತ್ಮರು. ಅವರು ಹಾಗೆ, ಅವ್ರದ್ದು ಹಾಗೆ, ಅವರು ಜೀವಂತ ಇರ್ತಾರೆ ಯಾವತ್ತು. ಮಹಾತ್ಮ ಗಾಂಧೀಜಿಯವರು ಮತ್ತೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಯಾವತ್ತೂ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರು ಅಥವಾ ಪ್ರತಿಯೊಬ್ಬ ಪ್ರಜೆ ಮುಂದೆ ಬರುವಂತ ಒಳ್ಳೆ ಏನು ನಾಗರಿಕರಾಗಬೇಕು ಅಂದರೆ ಇವರ ಸಂದೇಶ, ಇವರ ಮಾರ್ಗದರ್ಶನ ಬಹಳ ಅವಶ್ಯಕತೆ ಇರ್ತದೆ. ಅಂತ ಮಹಾತ್ಮರ ದಿವಸವನ್ನು ನಾವು ಇವತ್ತೇ ಬಹಳ ಸಂತೋಷದಿಂದ ನಾವು ಇವತ್ತೇ ಆಚರಣೆ ಮಾಡ್ತೇವೆ. ಅವರು ಪ್ರಧಾನಮಂತ್ರಿ ಆದಾಗ ಜೈ ಜವಾನ್ ಜೈ ಕಿಸಾನ್, ಒಂದ್ ಕಡೆ ರೈತರು, ಇನ್ನೊಂದು ಕಡೆ ನಮ್ಮ ದೇಶ ಕಾಯುವ ಸೈನಿಕರು, ಇವರು ಎರಡು ನಮ್ಮ ದೇಶದ ಅದ್ಭುತವಾದಂಥ ಶಕ್ತಿಯಲ್ಲಿ ಅವರು ಪ್ರಧಾನಮಂತ್ರಿ ಆದಾಗ ಅವರು ಮಾಡಿದಂಥ ಕೆಲಸ, ಅವರು ಘೋಷಣೆ ಮಾಡಿದಂಥ ವಾಕ್ಯ ಯಾವತ್ತೂ ಜೀವಂತ ಇದೆ. ಎಲ್ಲಿವರೆಗೆ ಅವರ ಕೆಲಸಕ್ಕೆ ಅಥವಾ ಅವ್ರು ಹೇಳಿದಂಥದ್ದು, ಅವ್ರು ಮಾಡಿದಂಥದ್ದು ಜೀವಂತ ಇರ್ತದೆ, ಅಲ್ಲಿವರೆಗೂ ಅವರು ಜೀವಂತ ಇರ್ತಾರೆ ಅನ್ನೋದಕ್ಕೆ ಇದೆಲ್ಲ ಉದಾಹರಣೆ. ಹಾಗಾಗಿ ನಾವು ನೀವು ಎಲ್ಲರೂ ಸೇರಿ.
ಜಾಲಿಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಇಮ್ರಾನ್ ಲಂಕಾ ಮಾತನಾಡಿ, ನಾವು ಸಣ್ಣವರಿದ್ದಾಗ ಗಾಂಧಿ ಜಯಂತಿ ಕಾರ್ಯಕ್ರಮ ಮಾಡುತ್ತಾ ಗಾಂಧೀಜಿಯವರ ಆದರ್ಶ ಗುಣಗಳನ್ನು ಕೇಳುತ್ತಾ ಬಂದಿದ್ದೇವೆ. ಗಾಂಧೀಜಿ ಬ್ರಿಟಿಷರ ವಿರುದ್ಧ ಹೋರಾಡುತ್ತಾ ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಿದ್ದಾರೆ ಎಂದು ಹೇಳಿದರು. ತಂಜಿಮ್ ಅಧ್ಯಕ್ಷ ಇನಾಯತುಲ್ಲಾ ಸಾಬಂದ್ರಿ ಮಾತನಾಡಿ, ಗಾಂಧೀಜಿಯವರು ಎಲ್ಲ ವರ್ಗದ ಸಮಾಜದ ಸಮಾನತೆಗಾಗಿ ಹೋರಾಟ ಮಾಡಿದವರು. ಇಂದು ನಮ್ಮ ಸಮಾಜಕ್ಕೆ ಏನಾಗಬೇಕು ಎನ್ನುವುದನ್ನು ಗಾಂಧೀಜಿಯವರ ಸಂದೇಶ ಸಾರುವ ಕೆಲಸ ಮಾಡೋಣ ಎಂದು ಹೇಳಿದರು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಇವತ್ತು ಮಹಾತ್ಮ ಗಾಂಧೀಜಿಯವರು ನಮ್ಮ ಪಕ್ಷದ ನೇತೃತ್ವ ವಹಿಸಿ ಇಂದಿಗೆ 100 ವರ್ಷ ಸಂದಿದೆ. ಗಾಂಧೀಜಿಯವರ ಬಗ್ಗೆ ಬಿಜೆಪಿಯವರು ಇಲ್ಲ ಸಲ್ಲದ ಮಾತುಗಳನ್ನು ಆಡುವುದು ಸರಿಯಲ್ಲ. ಗಾಂಧೀಜಿಯವರು ಮಾಡಿದ ಮಹತ್ ಕಾರ್ಯವನ್ನು ನಾವು ಪಾಲಿಸಿಕೊಂಡು ಹೋಗಬೇಕಾಗಿದೆ ಎಂದರು. ಇದಕ್ಕೂ ಪೂರ್ವದಲ್ಲಿ ಮಹಾತ್ಮ ಗಾಂಧೀಜಿ ಹಾಗೂ ಶಾಸ್ತ್ರಿಯವರ ಫೋಟೋಗಳಿಗೆ ಪುಷ್ಪಾರ್ಚನೆ ಮಾಡಲಾಯಿತು. ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ರಾಜು ನಾಯ್ಕ್ ಸ್ವಾಗತಿಸಿದರೆ ಜಗದೀಶ್ ನಾಯ್ಕ್ ವಂದಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದ ನಯನಾ ನಾಯ್ಕ್, ಪುರಸಭಾ ಪ್ರಭಾರ ಅಧ್ಯಕ್ಷ ಅಲ್ತಾಫ್ ಕರೂರಿ, ನಾರಾಯಣ ನಾಯ್ಕ್ ಉಪಸ್ಥಿತರಿದ್ದರು. ಉದಯ ನಾಯ್ಕ್, Nudisiri news, Bhatkal.